Twelve board meetings and twelve monthly meetings every year from nineteen eighty-four. I don't see any other association to be so. We thank Mister Das for sponsoring the calendars for two thousand twenty-six.
Sir, ಒಂದು ನಿಮಿಷ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಸರ್, ಒಂದು ಸೆಕೆಂಡ್ ಸರ್.
ನಿಮ್ಮ ಕ್ಯಾಲೆಂಡರ್ ನಿಮ್ಮ ಪಂಚವಾರ್ಷಿಕ ಯೋಜನೆ ಆಗಿ.
Sir, ready sir.
ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಆ, ನಮ್ಮ ಕರೆಗೆ ಹೋಗ್ಬಿಟ್ಟು ಭಾಳ ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಾವು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ನಮ್ಮ ಸಂಘದ ಸದಸ್ಯರಾದ ದಾಸ್ ಅವರು ಕೂಡ ಈ ಸ ಪ್ರತಿ ವರ್ಷ ಎರಡನೇ ವರ್ಷದ ಈ ಕಾರ್ಯಕ್ರಮ ಎರಡು ವರ್ಷದಿಂದ ಅವರು ಕೂಡ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ನಮ್ಮ ಕರೆಗೆ ಎಲ್ಲ ಸದಸ್ಯರುಗಳು ಬಂದು ಈ ಈ ದಿನದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ಧನ್ಯವಾದ ತಿಳಿಸಿ ನಾನು ಲಖನ್ ನಾಯಕ್, ಮೈಸೂರು ಜಿಲ್ಲಾ ವಿತರಕ ಸಂಘದ ಸ- ಅಧ್ಯಕ್ಷರು.
ಎರಡು ಸಾವಿರದ ಇಪ್ಪತ್ತಾರು ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ನಮ್ಮ ಈ ಕ್ಯಾಲೆಂಡರ್ ಸ್ಪಾನ್ಸರ್ ಆದ ದಾಸ್ ಅವ್ರಿಗೆ ನಮ್ಮ ಎಮ್ ಡಿ ಡಿ ಎ ಪರವಾಗಿ ನಾವು ಹೃತ್ಪೂರ್ವಕ ಅಭಿನಂದನೆ. ಮತ್ತು ಇವತ್ತು ಕರ್ನಾಟಕದ್ದು ಫೆಡ್ರೇಷನ್, ನಮ್ಮ ಕೆ ಎಫ್ ಡಿ ಡಬ್ಲ್ಯೂ ನಮ್ಮ ಅಸೋಸಿಯೇಷನ್ಗಳದ್ದು ಏನು ಫೆಡ್ರೇಷನ್ ಇದೆ, ಅಧ್ಯಕ್ಷರು ಬಂದಿದ್ದಾರೆ ಜಯಂತ್ ಗಾಣಿಗ್ ಅವರು, ಮತ್ತು ವೈಸ್ ಪ್ರೆಸಿಡೆಂಟ್ ಬಾಲಸುಬ್ರಹ್ಮಣ್ಯಂ ಅವರು, ಮತ್ತು ವಸಂತ್ ಸರ್ ಬಂದಿದ್ದಾರೆ. ಅವ್ರು ಬಂದಿದ್ದು ಒಂಥರ ಇವತ್ತೊಂದು ಮೀಟಿಂಗ್ ನಮ್ಮೊಂಥರ ಶಕ್ತಿ ಸಿಗ್ದಂಗೆ ಆಯಿತು. ಇದಲ್ದಲೇ ನಮ್ಮ ನ್ಯಾಷನಲ್ ಲೆವೆಲ್ ಪ್ರೆಸಿಡೆಂಟ್ ನಮ್ಮ ಧೈರ್ಯಶೀಲ್ ಪಾಟೀಲ್, A I C P D F ಇದ್ರದ್ದು ನ್ಯಾಷನಲ್ ಪ್ರೆಸಿಡೆಂಟ್ ಏನಿದ್ದಾರೆ, ಅವ್ರಿಗೆ ನಮ್ಮ ಸಮಸ್ಯೆಗಳೆಲ್ಲ ಗ್ರೌಂಡ್ ಲೆವೆಲ್ ಪ್ರಾಬ್ಲಮ್ಸ್ ಗೊತ್ತು. ನಮ್ಮ ಡಿಸ್ಟ್ರಿಬ್ಯೂಟರ್ದು ಏನೇನು ಸಮಸ್ಯೆಗಳಿದೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಅದನ್ನು ಅವರು ನ್ಯಾಷನಲ್ ಲೆವೆಲಲ್ಲಿ ಫೈನಾನ್ಸ್ ಮಿನಿಸ್ಟರ್ ಜೊತೆ ಆಗಿರಲಿ, Minister of Commerce, Minister of Ministry ಅವ್ರ ಜ- ಅವ್ರ ಜೊತೆಲ್ಲ ಮಾತಾಡಿ ಅವರು ನಮ್ಮ ಈ ಡಿಸ್ಟ್ರಿಬ್ಯೂಟರ್ ಪರವಾಗಿ ಏನೇನು ಬೆನಿಫಿಟ್ ಮಾಡ್ಬೋದು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಲ್ದಲೆ ನಮ್ಮ ಫೆಡ್ರೇಷನ್ ಅವರು ಒಂದು ರಿಕ್ವೆಸ್ಟ್ ಇದು ಮಾಡ್ತಾರೆ, ಒಂದು ನಮಗೆ ಒಂದು ಡಿಸ್ಟ್ರಿಬ್ಯೂಟರ್ ಬೋರ್ಡ್ ಬೇಕು, ನಮ್ಮ ಡಿಸ್ಟ್ರಿಬ್ಯೂಷನ್ ಒಂದು ಮಂಡಳಿ ಬೇಕು, ಒಂದು ಪ್ಲ್ಯಾಟ್ಫಾರ್ಮ್ ಬೇಕು ಅನ್ನೋದಕ್ಕೋಸ್ಕರ ಒಂದು ಅವರು ಸ್ಟೇಟ್ ಲೆವೆಲಲ್ಲಿ ತುಂಬ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತು ನಮ್ಮ ಮೈಸೂರು ಜಿಲ್ಲಾ ವಿತರಕರ ಸಂಘ ಏನಿದೆ, ಇದು ನಮ್ಮ ಕರ್ನಾಟಕ ಫೆಡರೇಷನ್ ಜೊತೆಗೆ ಯಾವಾಗಲೂ ಅವ್ರ ಕಾರ್ಯಕ್ರಮಗಳ ಜೊತೆ ಭಾಗಿಯಾಗ್ತೀವಿ. ನಾನು ಕಾರ್ತಿಕ್ ಮಾಕಂ, ಮೈಸೂರು ಜಿಲ್ಲಾ ವಿತರಕ ಸಂಘದ ಸೆಕ್ರೆಟರಿ.
ನೈನ್ಟೀನ್ ಏಯ್ಟಿ ಫೋರಿಂದ ಇಲ್ಲಿ ತನಕ ಭಾಳ ವ್ಯವಸ್ಥಿತವಾಗಿ ಆಮೇಲೆ ಆರ್ಗನೈಸ್ಡ್ ಆಗಿ ಯಾವುದಾದ್ರೂ ಒಂದು ಅಸೋಸಿಯೇಷನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದರೆ ಅದು ಮೈಸೂರು ಡಿಸ್ಟ್ರಿಬ್ಯೂಟರ್ ಅಸೋಸಿಯೇಷನ್. ಅವ್ರಿಗೆ ಈ ಮೂಲಕ ಆ, ಈ ಎರಡು ಸಾವಿರದ ಇಪ್ಪತ್ತಾರು ಏನು ಕ್ಯಾಲೆಂಡರ್ನ ಇನಾಗ್ರೇಷನ್ ನಮ್ಮನ್ನೆಲ್ಲ ಕರೆದಿದ್ದಾರೆ. ಇನ್ನೂ ಕೂಡ ಇನ್ನೂ ನೂರು ವರ್ಷ ಇದೇ ಥರ ಅವರು ಕ್ಯಾಲೆಂಡರ್ ಇನಾಗ್ರೇಷನ್ಗೆ ಮಾಡ್ತಾ ಇರಲಿ. ಆಮೇಲೆ ಇದೇ ಥರ ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗೋದಕ್ಕೆ ಇಡೀ ಆಡಳಿತ ಮಂಡಳಿಗೆ ನಾವು ಕೆ ಎಫ್ ಡಬ್ಲ್ಯೂ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಒಂದು ಸುದೀರ್ಘ ಪಯಣನ ಜೊತೆಗೆ ಜನಗಳನ್ನ ಕರ್ಕೊಂಡು ಹೋಗೋದಕ್ಕೆ ಒಂದು ಸಂಘ ಸಂಸ್ಥೆಯಿಂದ ಸಾಧ್ಯ ಆಗುತ್ತೆ. ಆ ಸಂಘ ಸಂಸ್ಥೆಯನ್ನು ಏನು ವ್ಯವಸ್ಥಿತವಾಗಿ ಕಟ್ಕೊಂಡ್ ಬಂದಿದ್ದಾರೆ, ಆ ಎಲ್ಲ ಆಡಳಿತ ವರ್ಗಕ್ಕೂ ಕೂಡ ನಾವು ದ- ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳೋದ್ರ ಮೂಲಕ ಇದು ಇನ್ನೊಬ್ರಿಗೂ ಕೂಡ ಸ್ಫೂರ್ತಿಯಾಗಲಿ ಅಂತ ಹೇಳ್ಬಿಟ್ಟು ನಾವು ಇಡೀ ಕರ್ನಾಟಕದಾದ್ಯಂತ ಮತ್ತು ಇಡೀ ದೇಶದಾದ್ಯಂತ ಈ ಒಂದು ಮೈಸೂರಿನ ಅಸೋಸಿಯೇಷನ್ ನಾವು ಒಂದು ನಿದರ್ಶನ ಆಗಿ ತಗೊಳ್ತೀವಿ ನಾವು.
On the consumer's application and check the selected items carefully. Confirm the Q R code and approve the scheme discount. Collect the remaining balance amount from the consumer, excluding the discount offered through the GrabDeal application. Regularly check your receivable balance company-wise and track all transactions based on the discounts offered to consumers. The discounts will be reimbursed by your authorized distributor who currently services you separately for each company. Display the discount redemption receivable Q R to the collection executive separately for each company. The distributor will reimburse the scheme through goods in the next bill or adjust it in the past bill during collection. Happy selling. Let's grow together with GrabDeal.
ವಿತರಕ ಸಂಘದ ವತಿಯಿಂದ ಐಡಾ ಅಂತ ಹೇಳ್ಬಿಟ್ಟು, All India Distributor Welfare Association ಅಂತ ಹೇಳ್ಬಿಟ್ಟು, ಅದ್ರ ಮೂಲಕ ಈಗೇನು ನಾವು ಆನ್ಲೈನ್ ಬ್ಲಿಂಕಿಟ್ ಆಗಲಿ, ಜೆಪ್ಟೋ ಆಗಲಿ, ಇವರಿಗೆಲ್ಲ ಒಂದು ವ್ಯವಸ್ಥಿತ ರೀತಿಯಲ್ಲಿ ಏನು ಆನ್ಲೈನ್ ಬಿಸ್ನೆಸ್ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರತಿಸ್ಪರ್ಧಿಯಾಗಿ ಡಿಸ್ಟ್ರಿಬ್ಯೂಟರ್ ಅಸೋಸಿಯೇಷನ್ ಮೂಲಕ with the support of company ನಾವು ಕೂಡ ಒಂದು ಗ್ರಾಬ್ ಡೀಲ್ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬರ್ತಾ ಇದ್ದೀವಿ. ಈ ಗ್ರಾಬ್ ಡೀಲ್ ಮೂಲಕ ಪ್ರ ಆ ಸುತ್ತಮುತ್ತ ಇರ್ತಕ್ಕಂಥ ಅಂಗಡಿಗಳಲ್ಲೇ ಆನ್ಲೈನಲ್ಲಿ ಜೆಪ್ಟೋಲಿ ಏನು ಸಿಕ್ಕುತ್ತೆ, ಆ ಒಂದು ಡಿಸ್ಕೌಂಟ್ಗಳು ಇದರಲ್ಲೂ ಕೂಡ ಸಿಗೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಮ್ಮ ಶ್ರೀಯುತ ಜ ಧೈರ್ಯಶೀಲ್ ಪಾಟೀಲ್ ಅವರ ನೇತೃತ್ವದಲ್ಲಿ ಆಲ್ ಇಂಡಿಯಾ ಲೆವೆಲಲ್ಲಿ ನಾವೊಂದು ಗ್ರಾಬ್ ಡೀಲ್ ಅಂತ ಹೇಳ್ಬಿಟ್ಟು ಒಂದು ಆ್ಯಪನ್ನು ಪರಿಚಯಿಸ್ತಾ ಇದ್ದೀವಿ. ಅದನ್ನು ಈ ಒಂದು ಮೈಸೂರು ಸಂಘದ ಮ್, ಮೈಸೂರು ಸಂಘದ ಒಂದು ಕ್ಯಾಲೆಂಡರ್ ವಿತರಣೆ ಸಂದರ್ಭದಲ್ಲಿ ಅದನ್ನು ನಾವು ಹೇಳಲಿಕ್ಕೆ ತುಂಬ ಖುಷಿಯಾಗಿದ್ದೀವಿ.
ಗ್ರಾಹಕರಿಗೆ ಮತ್ತು ಡಿಸ್ಟ್ರಿಬ್ಯೂಟರ್ಗಳಿಗೆ ಮತ್ತು ರಿಟೇಲರ್ಗೆ. ಇವತ್ತೇನು ಅಂಗಡಿಗಳು ಮುಚ್ಚುತ್ತಾ ಇದೆ ಆನ್ಲೈನ್ ಇದರಿಂದ, ನಮ್ಗೆ ಯಾರೂ ಬರ್ತಾ ಇಲ್ಲ, ಫುಟ್ಫಾಲ್ ಬರ್ತಾ ಇಲ್ಲ, ಕಸ್ಟಮರ್ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಅವ್ರಿಗೂ ಕೂಡ ನಿಮಗೆ ಏನು ಮಾರ್ಜಿನ್ ಹೋಗ್ಬೇಕೋ ಅವ್ರಿಗೆ ಹೋಗುತ್ತೆ. ಸಪೋಸ್ ಇಪ್ಪತ್ತು ಪರ್ಸೆಂಟ್ ಅಂಗಡಿಯವ್ರಿಗೆ ಹೋಗ್ಬೇಕಾ, ಇಪ್ಪತ್ತು ಪರ್ಸೆಂಟ್ ಹೋಗುತ್ತೆ. ಸಪೋಸ್ ಯಾವ್ದಾದ್ರು ಐಟಮ್ಗಳಿಗೆ ಅವರು ಕಂಪ್ನಿಯಿಂದಲೇ ಡೈರೆಕ್ಟ್ ಕೊಡ್ತಾರೆ, ನೀವು ಇದಕ್ಕೆ ಹತ್ತು ರೂಪಾಯಿ ಕಡಿಮೆ ಕೊಡ್ತೀನಿ, ನೂರು ರೂಪಾಯಿ ಐಟಮು ತೊಂಬತ್ತು ರೂಪಾಯಿಗೆ ಅಂತ. ಆ ಹತ್ತು ರೂಪಾಯಿನ ಡಿಸ್ಟ್ರಿಬ್ಯೂಟ್ರು ರಿಟೇಲರಿಗೆ ಕೊಡ್ತಾರೆ. ರಿಟೇಲರಿಗೆ ಏನು ಹೋಗಿರುತ್ತೆ ಆ ಅಮೌಂಟು ಕಂಪ್ನಿಯವರು ಡಿಸ್ಟ್ರಿಬ್ಯೂಟರ್ಗೆ ರಿಯಂಬರ್ಸ್ ಮಾಡ್ತಾರೆ. ಸೊ ಇದು ಏನಾಗಿದೆ, ವ್ಯವಸ್ಥಿತ ರೀತಿಯಲ್ಲಿ ಯಾರಿಗೂ ಕೂಡ it is a D fully D digitalised. ಯಾರೂ ಕೂಡ ಮ್ಯಾನ್ಯುವಲ್ ಆಗಿ ಇಲ್ಲಿ ಏನೂ ಕೂಡ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ. ಸೊ ಅದೇ ರೀತಿಯಾಗಿ ಒಂದು ಏನು ಆನ್ಲೈನ್ನ ಸಮರಕ್ಕೆ ನಾವು ಕೂಡ ಸಿದ್ಧರಾಗಿದ್ದೀವಿ ವಿತರಕರ ಸಂಘ.
ಅನುಕೂಲ ಆಗುತ್ತೆ, ಡಿಸ್ಟ್ರಿಬ್ಯೂಟರ್ ಅನುಕೂಲ ಆಗುತ್ತೆ.
ಇದು ನೋಡಿ, ಇಲ್ಲಿ ಗ್ರಾಹಕರು, ವಿತರಕರು ಮತ್ತು ಕಸ್ಟಮರ್ ಮೂರು ಕೂಡ ಇದರಲ್ಲಿ ಪಾಲುದಾರರು. ಇಲ್ಲಿ ಯಾರಿಗೋ ಒಬ್ಬರಿಗೆ ಅನುಕೂಲ ಆಗುತ್ತೆ. ಬರೀ ಆನ್ಲೈನಿಂದ ಬರೀ ಎಂಡ್ ಯೂಸರ್ಗೆ ಅನುಕೂಲ ಆಗ್ತಾಯಿತ್ತು. ಸೊ ನಾವು ವಿತರಕರಿಗೆ ಕಷ್ಟ ಆಗ್ತಾಯಿತ್ತು, ಆಮೇಲೆ ರಿಟೇಲರ್ಗೂ ಕಷ್ಟ ಆಗ್ತಾಯಿತ್ತು. ಈಗ ರಿಟೇಲರ್, ಡಿಸ್ಟ್ರಿಬ್ಯೂಟರ್ ಮತ್ತು ಎಂಡ್ ಯೂಸರ್ ಮೂರು ಕೂಡ ಇದರ ಬೆನಿಫಿಟ್ ತಗೊಳ್ಳಿ. ಇದಕ್ಕೆ ನಾವು ಪ್ರಮೋಷನ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ವಿ. ಎಲ್ಲ ಔಟ್ಲೆಟಲ್ಲೂ ಕೂಡ ಸ್ಟ್ಯಾಂಡೇ ಹಾಕೋದ್ರ ಮೂಲಕ ಒಂದು ಗ್ರಾಬ್ ಡೀಲ್ ಒಂದು ಸ್ಕ್ಯಾನರ್ ಇದನ್ನು ಮಾಡ್ತಾ ಇದ್ವಿ. ಆ ಸ್ಕ್ಯಾನ್ ಮಾಡಿದರೆ ನಿಮಗೆ ಇಡೀ ಎಂಟೈರ್ ಒಂದು ಮೂವತ್ತು ಕಂಪ್ನಿ ನಮ್ಮ ಜೊತೆಗೆ ಟೈಅಪ್ ಇದೆ ಅಂದರೆ ಮೂವತ್ತು ಕಂಪ್ನಿದು ಕೂಡ ನಿಮಗೆ ಡಿಸ್ಕೌಂಟ್ ಲಿಸ್ಟ್ ಕೂಡ ಅದರಲ್ಲಿ ಶೋ ಆಗುತ್ತೆ.